ಇವತ್ತು ಬಂದದ ಕನಿಷ್ಠ ನಮಗ ಮಹಾರಾಷ್ಟ್ರಾಗ ಏನ್ ಕೊಡತ್ತಾರಲ್ಲ, ನಮಗ್ ಯಾವ್ದೋ ರೈತರಿಗೆ ಖರ್ಚು ಹಾಕಂಗಿಲ್ಲ. ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇವತ್ತು ನಮಗ್ ಜಮಾ ಆಗ್ಬೇಕು, ಇಷ್ಟ ನಮಗ್. ಎರಡನೇ ಇನ್ನೊಂದ್ ಸಾಹೇಬ್ರು ಹೇಳಿದ್ರು, ಒಪ್ಕೊಳ್ತೀನಿ ವಿಷಯ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಹಿರಿಯರು ಬಂದಾರ ಇಲ್ಲಿ, ನಾವು ಕೂಡ ಹೋರಾಟ ಮಾಡಿ ಆರಿಸಿ ಕೊಟ್ಟಿದ್ವಿ. ಅವರೆಲ್ಲ ಫ್ಯಾಕ್ಟ್ರಿ ಡಬ್ಬ ಹಾಕ್ಯಾರ, ಮುಳುಗಿಸ್ಬಿಟ್ರ ಹೋಗ್ಲದ. ಈಗ ಬೇರೆದವ್ರು ಬಂದಾರ. ಆ ಹಳೇದ್ ಏನ ಅನ್ಯಾಯ ಮಾಡ್ಯಾರಲ್ಲ ಸರ್, ಎನ್ಕ್ವೈರಿ ಮಾಡಾಕತ್ತೀರಿ. ಅವ್ರ ಎನ್ಕ್ವೈರಿ ಹೆಂಗ ಆಗ್ಬೇಕಂತಂದ್ರ ಅವ್ರ ಆಸ್ತಿ ಒಂದ್ ರೂಪಾಯಿ ಉಳಿಬಾರ ಸರ್, ಸಂಪೂರ್ಣ ಜಪ್ತಿ ಆಗ್ಬೇಕು. ಅದು ಬಂದಂತ ಹಣ ಏನೈತಿ ಬಾಕಿ ಏನ್ ಉಳ್ದೈತಿ ಅವ್ರಿಗೆ ಕೊಡ್ಬೇಕು. ಹಳ್ಯಾಳ ಫ್ಯಾಕ್ಟ್ರಿಯಿಂದ ಯಾರು ಬಂದಿರಿ, ಎಂ ಡಿ ಬಂದಾರ, ಯಾರು ಬಂದಾರ? ಮೀಟಿಂಗ್ ಹಾಕ್ರಿ, ಶುಗರ್ ಕಮಿಷನರ್ ಡಿ ಸಿ ಅವ್ರ ಮೀಟಿಂಗ್ ಕರೆದ್ರು. ಬಿಲ್ ಏನ್ರಿ ಹೆಚ್ಚಾತ್ರಿ ಅಂತಂದ್ರ ಇವತ್ತು ನೀವು ಹಂಗ ಹೋದ್ರಿ ಅಂತಂದ್ರ ನಿಮ್ ಮ್ಯಾಗ ಒಂದ್ ಆಪಾದನೆ ಬರ್ತದೆ. ಏನ್ ಬರ್ತದ ಹೇಳಿ ನಿಮ್ಗ? ನೀವು ಹೋರಾಟ ಮಾಡ್ತೀರಿ, ಹೋರಾಟ ಮಾಡಿದ ಮತ್ತೆ ಬಿಲ್ ಕಡಿಮೆ ಆಕೈತಿ, ನೀವು ಸುಮ್ಮ ಹೋರಾಟ ಮಾಡ್ಬೇಡ, ನಿಮ್ ಮ್ಯಾಗ ಆಪಾದನೆ ಬರ್ತದ. ಅದಕ್ಕೊಂದು ಗುರುತು ಹಚ್ಕೊಂಡ್ ಇವತ್ತು ತಗೊಂಡ್ ಹೋಗ್ರಿ. ನಾ ಚಲೋ ಒಂದನೇ ತಾರೀಕು ಚಲೋ ಮಾಡ್ತಾರ, ಯಾವ್ದು ಕೇಳಂಗಿಲ್ಲ.
ಸಹಾಯಧನ ಕೊಡಸ್ರಿ, ನೀವು ಸಬ್ಸಿಡಿ ಕೊಡಸ್ರಿ, ನಮ್ಮ ಫ್ಯಾಕ್ಟ್ರಿ ಇವನ್ ಮಾಡ್ರಿ. ಇವ್ ಫ್ಯಾಕ್ಟ್ರಿಗಳು ಬ್ಯಾಡ್ರಿ. ನಮ್ಮ ಮೊದಲೇ ಪೂರ್ವಜ ಏನ್ ಮಾಡ್ತಿದ್ರು ಗೊತ್ತೇನ್ರಿ? ಬೆಲ್ಲ ಮಾಡ್ತಿದ್ರು. ಹಾ, ಬೆಲ್ಲ ಮಾಡ್ತಿದ್ರು. ಆ ಬೆಲ್ಲದೊಳಗೆ ಏನ್ ರುಚಿ ಇರ್ತಿ ಗೊತ್ತೇನ್ರಿ? ಇವತ್ ಸಕ್ರಿ ಕೊಡ್ ನೋಡ್ರಿ, ಸಕ್ರಿ ಫ್ಯಾಕ್ಟ್ರಿದವ್ರು ಏನ್ ಕೆಮಿಕಲ್ ಹಾಕಿ ಸಕ್ರಿ ಮಾಡ್ತಾ ಇದ್ರೆ ಯಾರಿಗ್ ಗೊತ್ತೇನ್ರಿ? ಯಾರಿಗ್ ಗೊತ್ತಿಲ್ಲ. ನಿಮ್ಗೆ ಶುಗರ್ ಆಗುದು, ನಿಮ್ಗೆ ಹಾರ್ಟ್ ಆಗುದು, ನಿಮ್ಗೆ ಏನ್ ಬೇಕಾದ್ರೂ ಆಗ್ತಾ ಇಲ್ಲ. ಅವ್ರು ಏನ್ ಬೇಕಾದ್ರೂ ಹಾಕ್ತಾರ. ಫುಡ್ ಆಫೀಸರ್ ಅವನು ಚೆಕ್ ಮಾಡಂಗಿಲ್ಲ, ಮಾಡಂಗಿಲ್ಲ. ಎಲ್ಲರೂ ಸಾಯಿಸ್ಲಾಕ್ ಕೂತಾರ ಅವ್ರು. ನಾವು ಸಾಯಂಗಿಲ್ಲ. ನಾವ್ ಯಾಕೆ ಸಾಯಂಗಿಲ್ಲ? ಬಿಸಿಲು ಹೋಗಿರ್ತೀವಿ ನಾವು, ದೇವರ ಸುರಿತಾವ್ ನಮ್ಮ, ನಮ್ಗ್ ಸಾಯಂಗಿಲ್ಲ ನಾವು. ಎಸಿ ಒಳಗೆ ನೀವು ಇರ್ತೀರಿ, ಹೊಟ್ಟೆ ಸಾಯಂಗಿಲ್ಲ ನಾವು. ಕೊರೋನಾ ಬಂದ್ರೆ ಸಾಯಂಗಿಲ್ಲ, ಏನು ಬಂದ್ರೆ ಸಾಯಂಗಿಲ್ಲ. ಯಾಕಂದ್ರೆ ನೀವು ಒಳ್ಳೆ ಜಿಲ್ಲಾಧಿಕಾರಿ. ನಾವು ಇವತ್ತಿಂದ ನೋಡ್ತೀವಿ ನಿಮ್ ಪ್ರತಿಯೊಂದು ಇದು.
ಮೊನ್ನೆ ನಾನು ಅವ್ರ ಜೊತೆ ಹತ್ತಿರಗಿ ಕ್ರಾಸ್ ಅಲ್ಲಿ ಒಂದು ಕಾಲ್ ಗಂಟೆ ಕೂತ್ಕೊಂಡ್ ಬಿಟ್ಟು ತಪ್ಪಾಗ್ಬಿಟ್ಟೆ.
ಕೇಳ್ಕೊತೀವಿ ಸರ್. ಸರ್ಕಾರಕ್ಕೆ ಏನೋ ಒಂದ್ ನಾಲ್ಕೈದು ಸಾವಿರ ಟ್ಯಾಕ್ಸ್ ಹೋಗ್ತೈತ್ರಲ್ಲ, ಅದ್ರಾಗಿಂದ ಒಂದ್ ಕನಿಷ್ಠ ಇಲ್ಲ ಒಂದ್ ಸಾವಿರ ಹದಿನೈದು ನೂರು ರೂಪಾಯಿ ಅವ್ರು ಕಾಂಟ್ರಿಬ್ಯೂಷನ್ ಮಾಡಿ ರೈತರು ಬದುಕ್ತಾರೋ. ಯಾಕಂದ್ರ ಈಗಾಗಲೇ ಕಬ್ಬು ಹಾಕಿ ಹಾಕಿ ಭೂಮಿಗಳು ಸೌಳು ಹಾಕ್ತಾರ, ಮೊದಲಿನ ಇಳುವರಿ ಬರ್ತಾ ಇಲ್ಲ ಸರ್ ಕಬ್ಬಿಗೆ. ಈಗ ಮೊದಲು ಅರವತ್ತು ಟನ್ ಬರೋದು, ಈಗ ನಲ್ವತ್ತು ಟನ್ ಮೂವತ್ತು ಟನ್ ಬರತ್ತವ್ರಿ. ಅದಕ್ಕೆ.
ಈ ಅವ್ಯವಹಾರ ತನಿಖೆ ಮಾಡುವಾಗ ಯಾರು ಬರಲಿಲ್ಲ ಅಲ್ಲಿ ರಾಜಕಾರಣಿಗಳು. ಆದ್ರೆ ಚುನಾವಣೆಗೆ ಏಕದಮ್ ಪ್ರತ್ಯಕ್ಷ ಆಗಿಬಿಟ್ರು. ಬಂದು ಸಾಹೇಬ್ರಿಗೆ ಗಮನಕ್ಕೆ ತಂದು ಕೊಡ್ತೇನೆ ನಾನು.
ಬೋಗಸ್ ವೋಟ್ ಮಾಡಿದಾರೆ. ಸಾಕಷ್ಟು ಬೋಗಸ್ ಓಟು, ಸತ್ತವ್ರ ಕೆತ್ತವ್ರ ಓಟ ಎಲ್ಲ ಹಾಕಿದಾರು. ಹಾಗೆ ಮಾಡಿ ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಓಟು ಬೋಗಸ್ ಮಾಡಿ ಅವ್ಯವಹಾರ ತನಿಖೆ ಆಗೈತೆ. ತನಿಖೆ ಮಾಡಬೇಕು, ಆಮೇಲೆ ಮರು ಚುನಾವಣೆ ಮಾಡ್ಬೇಕಂತೇಳಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೇವೆ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೇವೆ. ಅದಕ್ಕೆ ತಾವು ಮರು ಚುನಾವಣೆಗೆ ಆದೇಶ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಬೇಡ್ಕೊಳ್ತೀನಿ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಹದಿನೇಳು ಹದಿನೆಂಟನೇ ಸಾಲಿನೊಳಗ ಇದ್ದಂತ ಏಳು ಎಂಟು ಕೋಟಿ ರೂಪಾಯಿ ಬಾಕಿ ಐತಿ, ಬಿಲ್ ಬಾಕಿ ಮುನ್ನೂರ ತೊಂಬತ್ತೈದು ರೂಪಾಯಿ ಬಾಕಿ ಐತಿ. ದಯವಿಟ್ಟು ಅದನ್ನೊಂದು ಕೊಡುವಂಗ ಒಂದು ವಿಚಾರ ಮಾಡ್ಬೇಕಂತ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ.
ಕೇಳಿ ಕೇಳಿ ಇರ್ಲಿ. ಮಾತಾಡ್ಸರ್ ಡಿ ಸಿ ಅವರು, ಡಿ ಸಿ ಸಾಹೇಬ್ರು ಕಳಿಸಿದ್ರೆ, ಡಿ ಸಿ ಅವ್ರು ಬಂದಿದ್ದಾರೆ, ಈಗ ವಿಷಯ ಹೇಳ್ತಾರೋ ಅದ್ರ ಬಗ್ಗೆ ಫಲಪ್ರದ ಅನ್ನೋದು ಇರೋದು ಆಮೇಲೆ ಡಿಸೈಡ್ ಬಂದಾಗನೇ ನೀವು ಅತೃಪ್ತಿ ವ್ಯಕ್ತಪಡಿಸೋದು ಬೇಡ. ಡಿಸ್ಕಷನ್ ಆದ ನಂತರ ಆಮೇಲೆ ನೀವು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತದೆ.
ಏ ಪೂರ್ತಿ ಕೇಳ್ರಿ. ಈಗ ವಿಷಯ ಏನ ಇಲ್ಲ ನೋಡ್ರಿ, ಅದ್ ಏನಾರ ಇರ್ಲಿ, ನಾವೇನ್ ನಮಗ ನಾವು ನಿರ್ಣಯ ತಗೋದಿರ್ತೀವಿ, ನಾವೆಲ್ಲರೂ ಕೂತ್ ತಗೋನು. ಅವ್ರ ಏನ್ ಹೇಳ್ತಾರ
ಒಂದೇ ದಿವಸ ಎಲ್ಲಾನ ಆಗೋದಿಲ್ಲ. ಅನುಕೂಲ ಇತ್ತು, ಮಾತಾಡ್ಲಿಕ್ಕೆ ಮತ್ತೆ ಸ್ಕೋಪ್ ಇರ್ತದೆ, ಇದ್ದಿರ್ತದೆ. ಮತ್ತೆ ಯಾರು ಕೂಡ ಬೆಂಗಳೂರಿಂದ ಡೆಲ್ಲಿ ಅಂತ ಯಾರೂ ಬಂದಿಲ್ಲ ಇಲ್ಲಿ. ಇವರು ಇಲ್ಲವರು, ಡಿ ಸಿ ಅವರು ಇಲ್ಲವರು, ಆಮೇಲೆ ಎಲ್ಲ ಶುಗರ್ ಫ್ಯಾಕ್ಟ್ರಿದವರು, ಎಮ್ ಡಿಗಳು, ಜಿ ಎಮ್ಗಳು ಎಲ್ಲರೂ ಇಲ್ಲೇ ಅವ್ರದಾರ. ಇವತ್ತಿನ ವಿಷಯ ಡಿಸ್ಕಷನ್ಗೆ ಮುಂದೆ ಏನು ಮಾಡ್ಬೇಕು ಅನ್ನೋದು ಕೂಡ ಹೇಳಲಿಕ್ಕೆ ಆಗ್ತದೆ. ಹೇಳೋದು ಕೇಳ್ರಿ, ಆಮೇಲೆ ಬೇಕಾದ್ರೆ ನೀವು ನಿರ್ಧಾರ ತಗೊಳ್ಲಿಕ್ಕೆ ಆಗ್ತದೆ. ಈ ಒಂದ್ ದಿವಸ ಎರಡು ದಿವಸ ಟೈಮ್ ಕೊಟ್ಟು ಮತ್ತೊಮ್ಮೆ ಇದನ್ನ ಡಿಸ್ಕಷನ್ ಕೂಡ ಮುಂದೂ ಇರ್ಲಿಕ್ಕೆ ಆಗ್ತಿರ್ತದೆ. ನೀವೆಲ್ಲ.
ಇವತ್ತು ಸಾಹೇಬರು ಬಂದು ತಮ್ಮ ಜೊತೆಗೆಲ್ಲ ಮಾತಾಡಿದ್ದಾರೆ. ಈಗ ಸಾಹೇಬರ ನಿರ್ಣಯ ಏನ್ ಮಾಡಿದ್ದಾರೆ, ನಾಳೆ ಶುಗರ್ ಕೇನ್ ಮಿನಿಸ್ಟರ್ ಕಮಿಷನರ್ ಏನಿದ್ದಾರೆ ಅವ್ರ ಜೊತೆಗೆ ನಮ್ಮೊಂದು ಜನ ಏನ್ ಲೀಡರ್ಸ್ ಇದಾರೆ ಮೇನ್, ಅವ್ರುಗಳನ್ನೆಲ್ಲ ಕರ್ಕೊಂಡು ಹೋಗಿ ಒಂದು ಚರ್ಚೆನ ಮಾಡ್ತಾರೆ. ಈಗ ನಿರ್ಧಾರ ಇವತ್ತು ಅಹೋರಾತ್ರಿಯಲ್ಲಿ ಒಂದೇ ದಿವಸದಲ್ಲಿ ಆಗೋದಿಲ್ಲ ಇದು. ಅವ್ರ ಜೊತೆ ಕೂತ್ಕೊಂಡು ತಮ್ಮ ಅಹವಾಲಿದೆ ಅಲ್ಲಿ ಯಾರು ಡಿಸಿಷನ್ ಲೆವೆಲ್ ಅಲ್ಲಿ ಆಗ್ತದಲ್ಲ, ಇಲ್ಲಿ ನಾವು ಲೋಕಲ್ ಮಟ್ಟದಲ್ಲಿ ನಾವು ಕೇಳಿದ್ವಿ. ಈಗ ಆ ಮಟ್ಟದಲ್ಲಿ ಏನಾಗ್ತದೆ, ಒಂದು ಚರ್ಚೆನ ಮಾಡ್ಕೊಳ್ಳಿಕ್ಕೆ ತಮ್ಮನ್ನ ಕೆಲವೊಂದಿಷ್ಟು ಮುಖಂಡರನ್ನ ಕರ್ಕೊಂಡು ಹೋಗಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದೇನೆ ಎಫ್ ಆರ್ ಪಿ ಮೇಲೆ ಏನು ನೀವು ಎಡಿಷನಲ್ ಏನು ಅಮೌಂಟ್ ಕೇಳ್ತಾ ಇದ್ರಿ, ಅದು ಡಿಸಿಷನ್ ಆದ್ಮೇಲೆ ಒಂದ್ಸರಿ ಮಾತಾದ್ಮೇಲೆ ಉಳಿದ ಎಲ್ಲ ಎಂ ಡಿ ಅವ್ರ ಜೊತೆಗೆ ಒಂದ್ಸರಿ ಚರ್ಚೆ ಮಾಡಿ ಒಂದು ರೇಟ್ ಅನ್ನ ನಿಗದಿಪಡಿಸ್ತೀನಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಇನ್ನೊಂದು ಮೀಟಿಂಗ್ ಅಲ್ಲಿ ಇದ್ದಾರೆ. ಈಗ ನಾನು ಅದನ್ನ ಹೇಳಿದ್ದೀನಿ, ಇಷ್ಟು ಹೇಳಿದ್ದಾರೆ ನಮಗೆ ಸ್ಪೀಕರ್ ಹಾಕಿ ಒಂದ್ಸರಿ ಮಾತಾಡ್ತೇನೆ ಅಂತ ಹೇಳಿದ್ರೆ ಸ್ಪೀಕರ್ ಅಲ್ಲಿ ಇರ್ತದೆ, ದಯಮಾಡಿ ಸ್ವಲ್ಪ ತಾಳ್ಮೆಯಿಂದ ಕೇಳಿ, ಅವ್ರು ಮಾತಾಡುವಾಗ ದಯಮಾಡಿ ಅವ್ರು ಮಾತಾಡಿ.
ಸರ, ಊಟ ಮಾಡಿದಿಂದ.
ಮತ್ತೆ ಇನ್ ಎರಡ್ ಮೂರ್ ದಿವಸ ಕಾರ್ಖಾನೆ ಅವ್ರು ಕರೆಸ್ತಾರೋ, ಬೆಲೆ ನಿಗದಿ ಮಾಡ್ತಾರೋ, ಒಟ್ ಬೆಲೆ ನಿಗದಿ ಆಗುವವರೆಗೆ ಕಾರ್ಖಾನೆ ಚಾಲೂ ಆಗ್ಬಾರ್ದು ಅನ್ನುವಂತ ತಮ್ಮದೆಲ್ಲರದು ಒತ್ತಾಯ, ಹೌದಿಲ್ಲ?
ಹೋರಾಟ ಅಂತೂ ನಾವು ಮಾಡಬೇಕು. ಹೋರಾಟಕ್ಕನ ರೊಕ್ಕ ಸಿಗುದು ನಮಗ. ಇವತ್ತು ಅವ್ರ ಕಾರ್ಖಾನೆ ಅವ್ರಿಗೂ ಇಲ್ಲಿ ಬಂದವ್ರಿಗೆ ಅವರೆಲ್ಲ ಏನು ವ್ಯವಸ್ಥಾಪಕ ಮಂಡಳಿ ಐತಿ, ನಿಮ್ಮ ಮಾಲಕರು ಕೂಡ ದಯವಿಟ್ಟ ತಾವು ಗಂಭೀರದಿಂದ ಹೇಳ್ರಿ. ಯಾಕಂತಂದ್ರೆ ಇದು ಸರಿ ಅಲ್ಲಿ ಇಲ್ಲಿ ಮಹಾರಾಷ್ಟ್ರದಾಗ ಬರೀ ನಮಗೊಂದು ಐವತ್ತು ಅರವತ್ತು ಕಿಲೋಮೀಟರ್ದಾಗ ಇಲ್ಲಿ ಆ, ಮಗಲಾಗ, ಯಾಕಂದ್ರೆ ಮಗಲಾಗ ಫ್ಯಾಕ್ಟ್ರಿಗಳು ಅದಾವ. ಹತ್ತು ಕಿಲೋಮೀಟರ್ದಾಗ ಅಲ್ಲಿ ಅಲ್ಲಿ ನಾ ಮೂರುವರೆ ಸಾವಿರ, ಮೂರು ಸಾವಿರದ ಐದುನೂರ ಆರುನೂರು ರೂಪಾಯಿ ರೇಟ್ ಕೊಡತ್ನ್ಯಾಗ ನೀವು ಇವತ್ತು ಅತಿ ಕೇವಲ ರೇಟ್ ನಾವರಿ ಕೇಳಾಕ ಕೆಟ್ಟ ಕೇಳಿದ್ವು ನಿಮ್ಮನ್ನ. ಮೂರು ಮೂರುವರೆ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಚಾಲೂ ಮಾಡ್ರಪ್ಪ ಅಂತ ಹೇಳಿದ್ವು. ಏನ್ ಯಾಕಂದ್ರೆ ನಮ್ ನಮ್ಮದೆಲ್ಲ ಕಂಗ್ ಕೇಳೋದು ನಾಲ್ಕೂವರೆ ಸಾವಿರ ರೂಪಾಯಿ ಕೇಳ್ಕೊತ ಹೊಂಟದು. ನಾವ ಕಾನೂನು ಪ್ರಕಾರ ಕೊಡ್ಬೇಕ. ಆದ್ರೂ ಕರ್ಮಿನ ಎಲ್ಲ ಲೂಟಿ ಮಾಡತ್ತೀರಿ, ಇರ್ಬಾತಪ್ಪ ಅಂತೇಳಿ it it ಹೇಳೈತೆ. ಈಗಾದ್ರೂ ಇಲ್ಲಿ ಬಂದಿರ್ತಕ್ಕಂಥವ್ರು ನಿಮ್ಮ ಮಾಲಕರು ಸೀರಿಯಸ್ ಆಗಿ ಹೇಳ್ರಿ. ಯಾಕಂದ್ರ ನೀವು ಮನುಷ್ಯರಿದ್ರಿ, ನಮಗೆ ಏಳೆಂಟು ವರ್ಷದಿಂದ ಇದೇ ರೇಟ್ ಕೊಟ್ರೆ ನಮಗೆಲ್ಲ ಡಬಲ್ ಖರ್ಚು ಹೋಗ್ಯಾವ. ಬದುಕು ನಮ್ಮ ಬದುಕು ರಕ್ಷಣೆ ಐತಿ. ವಾರ್ಷಿಕ ಬೆಳೆ ವರ್ಷಕ್ಕೊಮ್ಮೆ ಬೆಳೆ ಹಾಕಿದವ್ರು ವರ್ಷಕ್ಕೊಮ್ಮೆ ಬರುದಿಲ್ಲ, ಇದೇನ ಆರು ತಿಂಗ್ ಮೂರು ತಿಂಗ್ ಬರ್ತೈತಿ. ನೀವೆಲ್ಲ ಆಗ ಸಕ್ರಿ ಮಾಡ್ತೀರಿ, ಮತ್ತೊಂದು ರೆಡಿ ಮಾಡ್ತೀರಿ, ಹೆಂಗಾರೆ ಆಗುವ ತಕ್ಕದ್ರ ಮೇಲೆ ಸಾಲ ತಕ್ಕೊಂಡ್ ಬದುಕ್ತೀರಿ. ನಮಗೇನ್ ಕೈ ಮೇಲೆ ಯಾವ ಸಾಲ ಕೊಡ್ತಾನೋ? ಯಾರು ಕೊಡುದಿಲ್ಲ. ಅದಕ್ಕಾಗಿ ಇದು ಸೀರಿಯಸ್ ಐತಿ. ಬೆಲೆ ನಿಗದಿ ಆಗ್ಬೇಕು, ಕಾರ್ಖಾನೆ ಪ್ರಾರಂಭ
ಏನ್ ಹೇಳ ಅವ್ರಿಗೆ.
ಕಾರ್ಖಾನೆ ಪ್ರಾರಂಭ ಮಾಡಂಗಿಲ್ಲ ಅನ್ನುವಂಥದ್ದು ಕೂಡ ನಾಳೆ ಒತ್ತಾಯ ಮಾಡಿ ಅವ್ರಿಗೂ ಇಲ್ಲಿ ನೀವು ಬೆಳಗಾವಕ್ಕೆ ಬಂದ ಬೆಲೆ ನಿಗದಿ ಮಾಡುವಂತದ್ದು ಮಾಡ್ಬೇಕಂತೇಳಿ ನಾವು ಕೂಡ ಒತ್ತಾಯ ಮಾಡ್ಬೇಕು. ಯಾಕಂದ್ರ ಈಗ ಡಿ ಸಿ ಅವ್ರು ಅಷ್ಟೇ ಒತ್ತಾಯ ಮಾಡ್ರೆ ಅದಕ್ಕೆ ಇದ್ರಂಗಿಲ್ಲ. ಈಗ ನಾವೆಲ್ಲ ರೈತರ ಮುಖಂಡ್ರಿ ನಾಳೆ ಹೊಂಟು ಇವತ್ತು ಹೋಗತ್ತು, ಇವತ್ತು ಹೋಗ್ಬೇಕ. ನಾಳೆ ಮೀಟಿಂಗ್ ಐತದ, ಈಗಾಗಲೇ ಮೀಟಿಂಗ್ ಅದ, ಅವ್ರದ್ದು ಟಿ ಪಿ ಸೆಟ್ ಆಗೈತದ, ಅವ್ರ ಅದನ್ನ ಕಾಪಿ ಕಳ್ಸಿದಾರ. ಅದಕ್ಕಾಗಿ ದಯವಿಟ್ಟು ಒಂದ್ ಇಪ್ಪತ್ ಮಂದಿ ಹೋಗುಣ್ರಿ. ಮತ್ತೇನೈತಿ, ಹೆಂಗ ಆ, ಬೆಲೆ ನಿಗದಿ ಮಾಡ್ತಾರೋ.
ರೈತರನ್ನ, ರೈತ ಮಕ್ಕಳನ್ನ ಉಳಿಸಿರಿ.